ನಮಸ್ಕಾರ ರಾಮಾಚಾರಿ ಇವತ್ತಿನ ಸಂಚಿಕೆಯಲ್ಲಿ ಏನಾಗ್ತಾ ಇದೆ ಅಂತ ನೋಡೋಣ. ಸಂಚಿಕೆ ಶುರುವಿನಲ್ಲಿ ಸೌಂಡ್ ಆಗಿರೋದನ್ನ ನೋಡ್ಕೊಂಡು ವರುಣ್ ಅಂತೂ ಅಲ್ಲ ಹುಡುಗರೆಲ್ಲ ಹೊರಗಡೆ ಇದ್ದಾರೆ, ಸಾಬ್ ನೋಡಿದ್ರೆ ಮೇಲ್ಗಡೆ ರೂಮಿಗೆ ಹೋಗಿದ್ದಾರೆ, ಇನ್ನ ರೂಮಿಂದ ಏನ್ ಸೌಂಡ್ ಬರೋಕೆ ಸಾಧ್ಯ ಅಂತ ಹೇಳ್ಬಿಟ್ಟು ಅವನು ರೂಮಲ್ಲೆಲ್ಲ ಬಂದ್ಬಿಟ್ಟು ನೋಡ್ತಾನೆ. ಆಗ ಅಲ್ಲಿ ಏನನ್ನು ಕೂಡ ಇರಲ್ಲ. ಮೋಸ್ಟ್ಲಿ ನಂದೆಲ್ಲೋ ಭ್ರಮೆ ಅಂತ ಅನ್ಸಿರುತ್ತೆ ಅಂತ ಅವನು ವಾಪಸ್ ಮತ್ತೆ ರೂಮಿಂದ ಹೊರಗಡೆ ಬರಕಂತ ಬರ್ತಾ ಇರ್ಬೇಕಾದ್ರೆ ಆಗ ಚಾರುಗೆ ಫೋನ್ ಬಂದ್ಬಿಡುತ್ತೆ. ಅಲ್ಲ ಕಬೋರ್ಡ್ ಅಲ್ಲಿ ಫೋನ್ ಸೌಂಡ್ ಆಗ್ತಾ ಇದೆಯಲ್ಲ, ಯಾರಿರ್ಬೋದು ಅಂತ ಆಗ ಅವನು ಕಬೋರ್ಡ್ ಹತ್ರನೇ ಬರಕ್ಕೆ ಪ್ರಯತ್ನ ಮಾಡ್ತಾ ಇರ್ತಾನೆ. ಇನ್ನ ಒಂದ್ ಕಡೆ ಆಗ ಚಾರುನು ಕೂಡ ಫೋನ್ ಅನ್ನ ಕಟ್ ಮಾಡ್ಬಿಡ್ತಾಳೆ. ಈ ಕಡೆ ರಾಮಾಚಾರಿ ಮತ್ತೆ ಇನ್ನೊಂದ್ಸರಿ ಫೋನ್ ಅನ್ನ ಮಾಡ್ಬಿಡ್ತಾನೆ. ಆಗ ಚಾರು ಫೋನ್ ಇನ್ನೊಮ್ಮೆ ರಿಂಗ್ ಆಗ್ಬಿಡುತ್ತೆ. ಆಗ ವರುಣ್ ಬಂದ್ಬಿಟ್ಟು ಹಾಗೆ ಕಬೋರ್ಡ್ ಬೋರ್ಡ್ ಡೋರನ್ನ ಓಪನ್ ಮಾಡಿದ ತಕ್ಷಣ ಆಗ ಚಾರು ಅಲ್ಲಿ ಕೂತ್ಕೊಂಡಿರ್ತಾಳೆ. ಚಾರುನ ನೋಡ್ಕೊಂಡು ವರುಣ್ಗಂತೂ ತುಂಬಾನೇ ಶಾಕ್ ಆಗ್ಬಿಟ್ಟು, ನೀನಾ, ನೀನು ಜೈಶಂಕರ್ ಮಗಳು ಚಾರುಲತಾ ತಾನೆ, ನೀನೇನು ಇಲ್ ಮಾಡ್ತಾ ಇದೀಯಾ ಅಂತ ಆಗ ವರುಣ್ ಶಾಕ್ ಇಂದ ಕೇಳ್ತಾ ಇರ್ಬೇಕಾದ್ರೆ ಆಗ ಚಾರುಗಂತೂ ತುಂಬಾನೇ ಗಾಬ್ರಾಗ್ಬಿಟ್ಟು ತನ್ನ ಕೈಯಲ್ಲಿ ಆಲ್ರೆಡಿ ತಗೊಬಂದಿರೋ ವಾಸನಿಂದ ಅವನ್ ತಲೆ ಮೇಲೆ ಒಂದ್ ಏಟನ್ನ ಕೊಟ್ಬಿಟ್ಟಿದ ತಕ್ಷಣ ಆಗ ಅವನು ಕೆಳಗಡೆ ಬಿದ್ದೋಗ್ಬಿಡ್ತಾನೆ. ಆಗ ಚಾರು ನಿಧಾನಕ್ಕೆ ಕೆಳಗಡೆ ಇಳಿದು ಅವನ್ ಬಾಯಿಗೆ ಬಟ್ಟೆನೆಲ್ಲ ಹಾಕ್ಬಿಟ್ಟು ಕೈ ಕಾಲನ್ನೆಲ್ಲ ಕಟ್ಬಿಡ್ತಾಳೆ ಚಾರು. ಇನ್ನ ಒಂದ್ ಕಡೆ ರಾಮಾಚಾರಿ ಮಾತ್ರ ತುಂಬಾನೇ ಗಾಬರಿ ಆಗ್ತಾ ಇರ್ತಾನೆ. ಯಾಕಪ್ಪ ರಾಮಾಚಾರಿ ಯಾಕೆ ಇಷ್ಟೊಂದು ಗಾಬರಿ ಆಗ್ತಿದ್ಯಾ ಅಂತ ಮುರಾರಿ ಕೇಳ್ತಿರ್ಬೇಕಾದ್ರೆ, ಅಲ್ಲ ಕಣೋ ಚಾರು ಮೇಡಮ್ ಫೋನ್ ಫಸ್ಟ್ ಒಂದ್ಸರಿ ರಿಂಗ್ ಮಾಡಿದ್ರೆ ರಿಂಗ್ ಆಯ್ತು, ಆದ್ರೆ ಅವರು ಕಟ್ ಮಾಡ್ಬಿಟ್ರು. ಎರಡನೇ ಸರಿ ಕಾಲ್ ಮಾಡಿದ್ರೆ ಫೋನೇನೆ ಸ್ವಿಚ್ ಆಫ್ ಅಂತ ಬರ್ತಾ ಇದೆ, ಏನಾಗಿದ್ಯೋ ಏನು ಅಂತ ರಾಮಾಚಾರಿ ಹೇಳ್ತಿರ್ಬೇಕಾದ್ರೆ, ಮೋಸ್ಟ್ಲಿ ಚಾರ್ಜ್ ಖಾಲಿಯಾಗಿರ್ಬೇಕು, ಅದಕ್ಕೆ ಸ್ವಿಚ್ ಆಫ್ ಅಂತ ಬರ್ತಿರ್ಬೇಕು ರಾಮಾಚಾರಿ ಅಂತ ಮುರಾರಿ ಹೇಳ್ತಿರ್ಬೇಕಾದ್ರೆ, ಏನೋಪ್ಪ ನನ್ಗೊಂದನು ಅರ್ಥನೇ ಆಗ್ತಾ ಇಲ್ಲ, ಸರಿ ನಡಿ ಬೇಗ ಹೋಗ್ಬಿಡೋಣ ಅಂತ ಹೇಳ್ಬಿಟ್ಟು ಅವರಿಬ್ರು ಅಲ್ಲಿಂದ ಹೊರಡ್ತಾರೆ. ಇನ್ನ ಒಂದ್ ಕಡೆ ಮಾನ್ಯತೆ ಮಾತ್ರ ತುಂಬಾನೇ ಕೋಪ ಮಾಡ್ಕೊಂಡು ರಾಮಾಚಾರಿ ಹೊಡೆದಿರೋ ಏಟನ್ನೆಲ್ಲ ನೆನ್ಪ್ ಮಾಡ್ಕೊಂಡು ಹಾಗೆ ಕೂತ್ಕೊಂಡಿರ್ಬೇಕಾದ್ರೆ ಈ ಕಡೆ ಹಾಗೆ ಜೀಕೆಗೂ ಕೂಡ ಪ್ರಜ್ಞೆ ಬಂದ್ಬಿಡುತ್ತೆ. ಇದೇನ್ ಹೆಡ್ ಮೇಡಮ್ ಈ ತರ ಕೂತ್ಕೊಂಡಿರ ಇದ್ದೀರಲ್ಲ, ಅದು ನೆಲದ ಮೇಲೆ, ಎಲ್ಲಿ ಮುರಾರಿ ಎಲ್ಲಿ ರಾಮಾಚಾರಿ ಎಲ್ಲಿ, ಅವ್ರಿಬ್ರು ಹೆಣನ ಉರುಳಿಸ್ಬಿಟ್ಟಿದ್ದೀರಾ ಹೇಗೆ ಇವಾಗ, ಹಾಗಾದ್ರೆ ನನ್ಗೆ ಹೆಣನ ಡಿಸ್ಪೋಸ್ ಮಾಡೋ ಕೆಲಸ ಮಾತ್ರ ಬಾಕಿನಾ ಅಂತ ಆಗ ಮುರಾರಿ ಕೇಳ್ತಿರ್ಬೇಕಾದ್ರೆ, ಏನ್ ಹೆಡ್ ಮೇಡಮ್ ಯಾಕೆ ಈ ತರ ಏನನ್ನು ಮಾತಾಡದೆ ನನ್ನನ್ನೇ ಗುರಾಯಿಸ್ಕೊಂಡು ನೋಡ್ತಾ ಇದ್ರಲ್ಲ, ಯಾಕೆ ಏನಾಯ್ತು ಅಂತ ಜೀಕೆ ಕೇಳ್ತಿರ್ಬೇಕಾದ್ರೆ ಆಗ ಮಾನ್ಯತ ಕೋಪ ಮಾಡ್ಕೊಂಡು ಹಾಗೆ ಜೀಕೆ ಕೆನ್ನೆಗೆನೆ ಒಂದ್ ಏಟನ್ನ ಕೊಟ್ಬಿಟ್ಟ ತಕ್ಷಣ ಆಗ ಜೀಕೆಗಂತೂ ಹಳೆದೆಲ್ಲ ನೆನ್ಪ್ ಬಂದ್ಬಿಡುತ್ತೆ. ಓ ಅರ್ಥ ಆಯ್ತು ಅರ್ಥ ಆಯ್ತು ಮೇಡಮ್, ಅಂದ್ರೆ ರಾಮಾಚಾರಿ ನನ್ನನ್ನ ಹೇಗೆ ಹೊಡೆದ್ಬಿಟ್ಟು ಮೂಲೆಯಲ್ಲಿ ಕೂರ್ಸಿದಾನೋ ಅದೇ ತರ ನಿಮ್ಗುನು ಕೂಡ ಹೊಡೆದು ಇದೇ ತರ ಮೂಲೆಯಲ್ಲಿ ಕೂರ್ಸಿ ಅವನು ಮುರಾರಿನ ಕರ್ಕೊಂಡು ಹೋಗ್ಬಿಟ್ಟಿದಾನಲ್ವಾ ಮೇಡಮ್, ಇವಾಗ ನನ್ಗೆ ಅರ್ಥ ಮಾಯಿಂದಿ ಮೇಡಮ್. ನೋಡಿ ಮೇಡಮ್, ನಾನು ಆವತ್ತೇನೆ ಹೇಳಿದೀನಿ, ಆ ರಾಮಾಚಾರಿ ಇದಾನಲ್ಲ ಮೇಡಮ್, ಅವನು ದೊಡ್ಡ ಟ್ರಾನ್ಸ್ಫಾರ್ಮರ್ ಅಂತ. ಹಾಗೆ ಯಾವತ್ತಿದ್ರು ಟ್ರಾನ್ಸ್ಫಾರ್ಮರ್ ಅಲ್ಲಿ ಸಿಗರೆಟ್ ಹಚ್ಕೊಳಕ್ ಹೋದ್ರೆ ನಮ್ ಮೂತಿ ಸುಟ್ಟೋಗೋದಲ್ಲ, ನಮ್ ಬಾಡಿನೇ ಸುಟ್ಟೋಗುತ್ತೆ ಅಂತ ನಾನ್ ನಿಮ್ಗೆ ಆವತ್ತಿಂದ ಹೇಳ್ತಿದ್ದೀನಿ. ನಿಮ್ಗೆ ಯಾವತ್ತಿದು ಅರ್ಥ ಆಗುತ್ತೋ ಏನೋ ನನಗಂತೂ ಗೊತ್ತಿಲ್ಲ ಅಂತ ನಿಧಾನಕ್ಕೆ ಜಿ ಕೆ ಅಲ್ಲಿಂದ ಎದ್ದೋಗ್ತಾನೆ.
ಇನ್ನ ಒಂದ್ ಕಡೆ ಸಕ್ಸೇನಾ ಮಾತ್ರ ತನ್ನ ರೂಮಿಂದ ಹಾಗೆ ಕೆಳಗಡೆ ಬಂದ್ಕೊಂಡು, ವರುಣ್ ವರುಣ್ ಎಲ್ಲಿದ್ಯಾ, ಎಣ್ಣೆ ಮಿಕ್ಸ್ ಮಾಡಿ ಇಡ್ತೀನಿ ಅಂತ ಹೇಳ್ಬಿಟ್ಟು ಎಲ್ಲಿ ಹೋಗಿದ್ಯಪ್ಪ ವರುಣ್ ವರುಣ್ ಎಲ್ಲಿದ್ಯಾ ಅಂತ ವರುಣ್ ಹುಡುಕ್ತಾ ಇರ್ಬೇಕಾದ್ರೆ, ಅಲ್ಲ ಇವನು ಎಲ್ಲಿ ಹೋಗಿ ಸತ್ತಿದಾನಂತ, ಇಲ್ಲೇ ಇದ್ನಲ್ಲ ಇಷ್ಟೋ ತನಕ ಎಲ್ಲಿ ಹೋಗಿದಾನಂತ ಹೀಗೆ ಆಚೆ ಕಡೆ ಈಚೆ ಕಡೆ ಎಲ್ಲಾ ಕಡೆನೂ ಕೂಡ ಸಕ್ಸೇನಾ ಹುಡುಕ್ತಾ ಇರ್ಬೇಕಾದ್ರೆ ಇನ್ನ ಒಂದ್ ಕಡೆ ಚಾರು ಮಾತ್ರ ಮನೆ ಮುಂದ್ಗಡೆನೆ ಒಬ್ಬ ರೌಡಿನ ಹೊಡೆದು ಕೈಕಾಲು ಕಟ್ಟಿ ಹಾಗೆ ಬಟ್ಟೆ ಮುಚ್ಚಿಟ್ಟಿರ್ತಾಳೆ. ಆಗ ಇನ್ನೊಬ್ಬ ರೌಡಿ ಆ ಕಡೆ ಈ ಕಡೆ ನೋಡ್ತಾ ಅವನನ್ನೇ ಕಾಲಡಿ ತುಳಿದ್ಬಿಟ್ಟು ಕೆಳಗಡೆ ಬಿದ್ದೋಗ್ಬಿಡ್ತಾನೆ. ಆಗ ಬೆಡ್ಶೀಟ್ ಅನ್ನ ತೆಗೆದ್ ನೋಡಿದ್ರೆ ಅದ್ರಲ್ಲಿ ಒಬ್ಬ ರೌಡಿ ಮಲ್ಕೊಂಡಿರೋದನ್ನ ನೋಡ್ಕೊಂಡು ತುಂಬಾನೇ ಗಾಬರಿ ಬಿಟ್ಟು, ಏ ಯಾರು ನಿನ್ನನ್ನ ಈ ಸ್ಥಿತಿಗೆ ತಂದವರು ಯಾರು ಅಂತ ಅವನ್ ಬಾಯಿಯಲ್ಲಿರೋ ಬಟ್ಟೆನ ತೆಗೆದು ಕೇಳ್ತಿರ್ಬೇಕಾದ್ರೆ, ಅಣ್ಣ ಒಂದ್ ಹುಡ್ಗಿ ಬಂದಿದ್ಲಣ್ಣ, ನನ್ಗೆ ಅವಳು ಹೊಡೆದ್ಬಿಟ್ಟು ಈ ತರ ನನ್ ಸ್ಥಿತಿಗೆ ತಂದ್ಬಿಟ್ಟಿದ್ದಾಳೆ ಅಂತ ಆ ರೌಡಿ ಹೇಳಿದ ತಕ್ಷಣ ಮಿಕ್ಕದವರಿಗೆಲ್ಲ ತುಂಬಾನೇ ಶಾಕ್ ಆಗ್ತಾ ಇರುತ್ತೆ. ಇನ್ನ ಒಂದ್ ಕಡೆ ಮನೆ ಒಳಗಡೆನೆ ಹಾಗೆ ಚಾರು ಮಾತ್ರ ಸಕ್ಸೇನ ರೂಮಿಗೆ ಬಂದ್ಕೊಟ್ಟು ಆ ಕಡೆ ಈ ಕಡೆ ಎಲ್ಲ ಕಡೆನೂ ಕೂಡ ಹುಡುಕ್ತಾ ಇರ್ತಾಳೆ ಆ ಫೈಲ್ಗೋಸ್ಕರ. ಫೈನಲಿ ಆ ಫೈಲ್ ಅವಳ ಕೈಗೆನೆ ಸಿಕ್ಬಿಟ್ಟಿದ ತಕ್ಷಣ ಚಾರುಗಂತೂ ತುಂಬಾನೇ ಖುಷಿ ಆಗ್ಬಿಟ್ಟು ನಿಧಾನ ಮತ್ತೆ ಆ ಫೈಲ್ ಅನ್ನು ತಗೊಂಡು ಕೆಳಗಡೆ ಬರಕಂತ ಟ್ರೈ ಮಾಡ್ತಾ ಇದ್ರೆ, ಈ ಕಡೆ ಸಕ್ಸೇನ ಮಾತ್ರ ವರುಣ್ ಎಲ್ಲಿ ಹೋಗಿದಾನಂತ ಯೋಚನೆ ಮಾಡ್ಕೊಂಡು ತುಂಬಾನೇ ಟೆನ್ಷನ್ ಅಲ್ಲಿ ಹಾಗೆ ಸೋಫಾ ಮೇಲೆ ಕೂತ್ಕೊಂಡಿರ್ತಾನೆ. ಆಗ ಹೊರಗಡೆಯಿಂದ ಆ ಕಟ್ಟಾಕಿರೋ ರೌಡಿನ ಕರ್ಕೊಂಡ್ ಬರ್ತಾ ಇರ್ತಾರೆ ಇನ್ನ ಉಳ್ದಿರೋ ರೌಡಿಗಳು. ಅಣ್ಣ ನೋಡಿ ಅಣ್ಣ, ಯಾವ್ದೋ ಒಂದ್ ಹುಡುಗಿ ಬಂದ್ಬಿಟ್ಟು ಇವನಿಗೆ ಚೆನ್ನಾಗಿ ಹೊಡೆದು ಬಾಯಿಗೆ ಕೈಗೆಲ್ಲ ಬಟ್ಟೆ ಕಟ್ಟೆ ಹಾಕಿ ಹೋಗ್ಬಿಟ್ಟಿದ್ದಾಳಂತೆ, ಏನು ಅಂತಾನೆ ಗೊತ್ತಾಗ್ತಾ ಇಲ್ಲ ಅಣ್ಣ, ಯಾರ್ ಹಾಗಾದ್ರೆ ಹುಡುಗಿ ಇರ್ಬೋದು ಅಂತ ರೌಡಿಗಳು ಹೇಳ್ತಿರ್ಬೇಕಾದ್ರೆ, ಏನು ಏನ್ರೋ ನೀವು ಮಾತಾಡ್ತಾ ಇದ್ರ, ಇಲ್ಲಿ ನೋಡಿದ್ರೆ ವರುಣನು ಕೂಡ ಸಾಯ್ ಕಾಣಿಸ್ತಾನೆ ಇಲ್ಲ, ಅವನ್ ಬೇರೆ ಎಲ್ ಸತ್ತಿದಾನಂತನೂ ಕೂಡ ಗೊತ್ತಾಗ್ತಾ ಇಲ್ಲ. ಸರಿ ಅವನಿಗೆ ಇವಾಗ ನಾನೊಂದ್ ಫೋನ್ ಮಾಡ್ತೀನಿ ಅಂತ ಸಕ್ಸೇನಾ ವರುಣ್ ನಂಬರ್ಗೆ ಫೋನ್ ಮಾಡಿದ ತಕ್ಷಣ ಆಗ ರೂಮ್ ಒಳಗಡೆಯಿಂದ ಫೋನ್ ರಿಂಗ್ ಆಗ್ತಾ ಇರೋ ಸೌಂಡ್ ಕೇಳ್ಬಿಟ್ಟು ಸಕ್ಸೇನಾ ರೂಮ್ ಒಳಗಡೆ ಬಂದ್ ನೋಡಿದ್ರೆ ಆಗ ವರುಣ್ ಅಲ್ಲಿ ಕೈ ಕಾಲ್ ಕಟ್ಟಿಸ್ಕೊಂಡು ಹಾಗೆ ಬಿದ್ದಿರೋದನ್ನ ನೋಡ್ಕೊಂಡು ಸಕ್ಸೇನಾಗಂತೂ ತುಂಬಾನೇ ಶಾಕ್ ಇಂದ ವರುಣನ ಎಬ್ಬರ್ಸಿ ಕೂರಿಸ್ಬಿಟ್ಟು ಬಾಯಿಗೆ ಹಾಕಿರೋ ಬಟ್ಟೆನೆಲ್ಲ ತೆಗ್ದ್ಬಿಟ್ಟು, ಏಯ್ ವರುಣ್ ಏನು ಆಗಿದೆ ನಿನ್ಗೆ, ಯಾರು ನಿನ್ಗೆ ಈ ತರ ಸ್ಥಿತಿ ಮಾಡಿರೋದು ಅಂತ ಸಕ್ಸೇನಾ ಕೇಳ್ತಿರ್ಬೇಕಾದ್ರೆ, ಅದೇ ಅದೇ ಸಾಬ್, ಆ ಜೈಶಂಕರ್ ಮಗಳು ಚಾರುಲತಾ ಈ ಮನೆಗ್ ಬಂದಿದ್ದಾಳೆ, ಅವಳೇ ನನ್ನನ್ನ ಈ ಸ್ಥಿತಿಗೆ ತಂದಿರೋದು ಅಂತ ವರುಣ್ ಹೇಳಿದ ತಕ್ಷಣ ಸಕ್ಸೇನಾಗಂತೂ ತುಂಬಾನೇ ಶಾಕ್ ಆಗ್ತಾ ಇರುತ್ತೆ. ಆಗ ಉಳ್ದಿರೋ ರೌಡಿಗಳನ್ನೆಲ್ಲ ಕರೆದ್ಬಿಟ್ಟು, ನೋಡಿ ಅವಳು ಈ ಮನೆಗೇನೆ ಬಂದಿದ್ದಾಳೆ, ಯಾವ್ದೇ ಕಾರಣಕ್ಕೂ ಅವಳು ಈ ಮನೆಯಿಂದ ಹೊರಗಡೆ ಹೋಗ್ಬಾರ್ದು, ಕಾಂಪೌಂಡ್ ದಾಟಿ ಅವಳು ಈ ಮನೆ ಬಿಟ್ಟು ಎಲ್ಲನೂ ಕೂಡ ಹೊರಗಡೆ ಹೋಗದೆ ಇರೋ ತರ ನಾವು ನೋಡ್ಕೋಬೇಕು, ಹುಡುಕಿ ಎಲ್ಲ ಕಡೆನೂ ಕೂಡ ಹುಡುಕಿ ಅವಳು ಎಲ್ಲಾದ್ರೂನು ಸಿಕ್ಕಿದ ತಕ್ಷಣ ಅವಳನ್ನಲ್ಲೇ ಸಾಯಿಸ್ಬಿಡಿ ಅಂತ ಸಕ್ಸೇನಾ ಹೇಳ್ತಿರ್ಬೇಕಾದ್ರೆ ಆಗ ಚಾರು ಮಾತ್ರ ನಿಧಾನಕ್ಕೆ ಕೆಳಗಡೆಯಿಂದ ಬಂದ್ಕೊಂಡು ಅಡ್ಗೆ ಮನೇಲಿ ಹೋಗಿ ಬಚ್ಚಿಟ್ಕೊಂಡ್ ಬಿಡ್ತಾಳೆ. ಈ ಮಾತ್ನೆಲ್ಲ ಕೇಳಿಸ್ಕೊಂಡು ಚಾರುಗಂತೂ ತುಂಬಾನೇ ಗಾಬರಿ ಆಗ್ತಾ ಇರುತ್ತೆ. ಆಗ ಸಕ್ಸೇನಾ ಮತ್ತೆ ವರುಣ್ ಮನೆಯಿಂದ ಹೊರಗಡೆ ಬಂದು ಮಿಕ್ಕಿರೋ ರೌಡಿಗಳನ್ನ ಎಲ್ಲರನ್ನು ಕೂಡ ಕರೆದ್ಬಿಟ್ಟು, ನೋಡಿ ಯಾವುದೇ ಕಾರಣಕ್ಕೂ ಅವಳು ಈ ಮನೆಯಿಂದ ಹೊರಗಡೆ ತಪ್ಪಿಸ್ಕೊಂಡು ಹೋಗ್ಲೇಬಾರ್ದು, ನೀವ್ ಎಲ್ ನೋಡಿದ್ರು ಅಲ್ಲೇನೆ ಅವಳನ್ನ ಸಾಯಿಸ್ಬಿಡಿ ಅಂತ ಮನೆ ಮುಂದೆ ನಿಂತ್ಕೊಂಡು ರೌಡಿಗಳ ಜೊತೆ ಸಕ್ಸೇನಾ ಮತ್ತೆ ವರುಣ್ ಮಾತಾಡ್ತಾ ಇರ್ಬೇಕಾದ್ರೆ ಆಗ ಅದೇ ಟೈಮ್ಗೆ ಸರಿಯಾಗಿ ಮನೆ ಒಳಗಡೆಯಿಂದ ಚಾರುನು ಕೂಡ ಬಾಗ್ಲ ಹತ್ರ ಬಂದ್ ನೋಡ್ತಾಳೆ. ಅವರೆಲ್ಲ ಮಾತಾಡ್ತಾ ಇರೋದನ್ನ ನೋಡ್ಕೊಂಡು ಚಾರುಗಂತೂ ತುಂಬಾನೇ ಗಾಬರಿ ಆಗ್ಬಿಟ್ಟು ನಿಧಾನಕ್ಕೆ ಅವಳು ಮನೆಯಿಂದ ಹೊರಗಡೆ ಬಂದು ಅಲ್ಲೇ ಪಕ್ಕದಲ್ಲಿ ಒಂದ್ ರಾಶಿ ಡ್ರಮ್ ಅನ್ನೆಲ್ಲ ನಿಲ್ಸಿರ್ತಾರೆ. ಅದ್ರ ಸಂದಿಯಲ್ಲಿ ಹೋಗ್ಬಿಟ್ಟು ಚಾರು ಬಚ್ಚಿಟ್ಕೊಂಡ್ ಬಿಡ್ತಾಳೆ.
और ये हुआ आगमन नंबर दस का।
नंबर दस का तो मैं भी फैन हूं। That's why I pay just ten rupees brokerage for intraday and F N O trades on Kotak Neo. आप भी बनो तेज ट्रेडर कोटक नियो पर and pay just ten rupees brokerage for intraday and F N O trades. Download the Kotak Neo app.
Investments in securities market are subject to market risks. Read all the related documents carefully before investing.
Hello, Moto.
ಕೊಂಡ್ಬಿಡ್ತಾಳೆ. ಇನ್ನ ಒಂದ್ ಕಡೆ ರಾಮಾಚಾರಿ ಮಾತ್ರ ಹೋಗ್ತಿದ್ ಬೈಕ್ ಅನ್ನ ಮತ್ತೆ ನಿಲ್ಲಿಸ್ಬಿಟ್ಟು, ಮುರಾರಿ ನನ್ಗಂತೂ ತುಂಬಾನೇ ಟೆನ್ಷನ್ ಆಗ್ತಿದೆ, ಟೆನ್ಷನ್ ತಡಿಯೋಕೆನೆ ಆಗ್ತಿಲ್ಲ, ಇರು ಇನ್ನ ಒಂದ್ ನಿಮಿಷ ನಾನು ರಾ ಚಾರು ಮೇಡಮ್ಗೆ ಇನ್ನೂ ಒಂದ್ಸರಿ ಕಾಲ್ ಮಾಡಿ ನೋಡ್ತೀನಿ ಅಂತ ರಾಮಾಚಾರಿ ಮತ್ತೆ ಇನ್ನೂ ಒಂದ್ಸರಿ ಕಾಲ್ ಮಾಡ್ತಾನೆ. ಆಗ ಮತ್ತೆ ಪುನಃ ಫೋನು not reachable ಅಂತಾನೆ ಬರ್ತಾ ಇರುತ್ತೆ. ಆಗ ರಾಮಾಚಾರಿ ಅಂತೂ ತುಂಬಾನೇ ಟೆನ್ಷನ್ ಆಗ್ಬಿಟ್ಟು, ಮುರಾರಿ ಮತ್ತೆ ನೋಡಿ ಇವಾಗ ಫೋನ್ not reachable ಅಂತಾನೆ ಗೊತ್ತಾ ಬರ್ತಾ ಇದೆ, ನನ್ಗೆ ಏನ್ ಮಾಡ್ಬೇಕು ಅಂತಾನೆ ಗೊತ್ತಾಗ್ತಾ ಇಲ್ಲ ಅಂತ. ಆಗ ರಾಮಾಚಾರಿ ಹೇಳ್ತಿರ್ಬೇಕಾದ್ರೆ, ನೋಡು ಏನೂ ಆಗಿರಲ್ಲ, ನೀನ್ ಯಾಕೆ ಸುಮ್ನೆ ಟೆನ್ಷನ್ ಮಾಡ್ಕೊಂತೀಯ, ಅಲ್ಲೇನೆ ಕೂತ್ಕೊಳ್ಳಿ ಅಂತ ನೀನ್ ಅಂಗಡಿ ಮುಂದೆನೆ ಕೂರ್ಸ್ ಬಂದಿದ್ಯಾ ತಾನೆ, ಅವ್ರಲ್ಲೇ ಕೂತ್ಕೊಂಡಿರ್ತಾರ ಕಣಪ್ಪ ಅಂತ ಮುರಾರಿ ಹೇಳ್ತಿರ್ಬೇಕಾದ್ರೆ, ಇಲ್ಲ ಕಣೋ ಅವರಿಗೆ ಸ್ವಲ್ಪ ದುಡುಕ್ ಬುದ್ಧಿ ಜಾಸ್ತಿ, ಅವ್ರು ಏನಾದ್ರೂ ಅನಾಹುತ ಮಾಡ್ಕೊಂತಾರೇನೋ ಅಂತ ನನ್ಗೆ ಭಯ ಆಗ್ತಿದೆ ಅಂತ ರಾಮಾಚಾರಿ ಹೇಳ್ತಾ ಇರ್ತಾನೆ. ಆಗ ಅದೇ ಟೈಮ್ಗೆ ರಾಮಾಚಾರಿಗೆ ಒಂದು ಮೆಸೇಜ್ ಬಂದ್ಬಿಡುತ್ತೆ. ನೋಡು ರಾಮಾಚಾರಿ, ಸಾರಿ ನೋಡಪ್ಪ ಮುರಾರಿ, ರಾಮ ಚಾರು ಮೇಡಮ್ ಒಂದು ಮೆಸೇಜ್ ಕಳ್ಸಿದ್ದಾರೆ, ಡಾಕ್ಯುಮೆಂಟ್ ನನ್ ಕೈಗೆ ಸಿಕ್ಕಾಗಿದೆ, ನಾನು ಪಕ್ಕದ ಬೀದಿಯಲ್ಲೇನೆ ಇದೀನಿ, ನಾನ್ ಸೇಫ್ ಅಂತ ಕಳ್ಸಿದ್ದಾರೆ ಅಂತ. ಆಗ ರಾಮಾಚಾರಿ ಹೇಳಿದ ತಕ್ಷಣ ಆಗ ಮುರಾರಿಗಂತೂ ತುಂಬಾನೇ ಶಾಕ್ ಇಂದ, ಅಂದ್ರೆ ಇವಾಗ ಅದ್ಕೆ ಸೇಫ್ ಅಂತ ಇದಾರ್ ತಾನೆ, ಬೇಗನೆ ನಡಿ, ನಾವು ಆದಷ್ಟು ಬೇಗನೆ ಅಲ್ಲಿಗೆ ಹೋಗ್ಬಿಡೋಣ ಅಂತಾಗ ಮುರಾರಿ ರಾಮಾಚಾರಿ ಮತ್ತೆ ಅಲ್ಲಿಂದ ಹೊರಡ್ತಾರೆ. ಇನ್ನ ಒಂದ್ ಕಡೆ ಸಕ್ಸೇನಾ ಮಾತ್ರ ತುಂಬಾನೇ ಟೆನ್ಷನ್ ಅಲ್ಲಿ ಆ ಕಡೆ ಈ ಕಡೆ ಓಡಾಡ್ತಾ ಇರ್ಬೇಕಾದ್ರೆ ಮನೆ ಒಳಗಡೆಯಿಂದ ಹುಡುಕ್ಬಿಟ್ಟು ರೌಡಿಗಳು, ಸರ್ ನೀವ್ ಹೇಳಿರೋ ಹುಡುಗಿ ಮನೇಲಿ ಎಲ್ಲನೂ ಕೂಡ ಇಲ್ಲ, ಎಲ್ಲ ಕಡೆ ನಾವು ಹುಡುಕಾಯ್ತು ಅಂತ ರೌಡಿಗಳು ಹೇಳ್ತಿರ್ಬೇಕಾದ್ರೆ, ನೋಡಿ ಒಂದ್ ಆಫ್ಟರ್ ಆಲ್ ಒಂದ್ ಹುಡುಗಿನ ನೀವು ಹುಡ್ಕಕ್ ಆಗಿಲ್ವಾ, ನೋಡಿ ನೀವ್ ಏನ್ ಮಾಡ್ತೀರಂತ ನನ್ಗೆ ಗೊತ್ತಿಲ್ಲ, ಅಟ್ ಎನಿ ಕಾಸ್ಟ್ ಅವಳು ನನ್ಗೆ ಕೈಗೆ ಸಿಕ್ಲೇಬೇಕು, ಹುಡುಕಿ ಎಲ್ಲ ಕಡೆನೂ ಹುಡುಕಿ ಅಂತ ಮತ್ತೆ ಸಕ್ಸೇನಾ ರೌಡಿಗಳನ್ನ ಬೈದ್ಬಿಟ್ಟು ಕಳಿಸ್ತಾನೆ. ಇನ್ನ ಒಂದ್ ಕಡೆ ಆಗ ಸಕ್ಸೇನಾ ಮನೆ ಮುಂದೆನೆ ಒಂದು ಟೆಂಪೋ ಬಂದ್ಬಿಡುತ್ತೆ. ಏಯ್ ಇದ್ಯಾಕೋ ವರುಣ್, ಈ ಟೆಂಪೋ ಈಗ ನಮ್ಮನೆ ಮುಂದೆ ಯಾಕೋ ಬರ್ತಾ ಇದೆ ಅಂತ ಸಕ್ಸೇನಾ ಕೇಳ್ತಿರ್ಬೇಕಾದ್ರೆ, ಅದೇ ಸಾಬ್ ಬಾಡಿ ಅಲ್ಲೇ ಇದೆ ಅಲ್ವಾ, ಅದನ್ನೆಲ್ಲ ಡ್ರಮ್ ಅಲ್ಲಿ ತುಂಬಿಸಿಟ್ಟಿದೀವಿ, ಆ ಬಾಡಿನೆಲ್ಲ ಡಿಸ್ಪೋಸ್ ಮಾಡ್ಬೇಕಲ್ವಾ, ಅದಕ್ಕೋಸ್ಕರನೇ ಈ ಟೆಂಪೋ ಬಂದಿರೋದು ಅಂತ ಆಗ ವರುಣ್ ಹೇಳಿದ ತಕ್ಷಣ, ಟೀಕೆ ಟೀಕೆ ಬೇಗ ಹೋಗ್ಬಿಟ್ಟು ನಿಮ್ ಕೆಲ್ಸನೆಲ್ಲ ಮುಗಿಸ್ಕೊಂಡು ಹೋಗ್ಬಿಡಿ ಅಂತ ಆಗ ಸಕ್ಸೇನಾ ಹೇಳ್ತಿರ್ಬೇಕಾದ್ರೆ ಈ ಕಡೆ ಟೆಂಪೋದಿಂದ ಇಬ್ರು ಇಳಿದ್ಬಿಟ್ಟು, ನೋಡಿ ಸಾಬ್ ಯಾಕೋ ತುಂಬಾನೇ ಟೆನ್ಷನ್ ಅಲ್ಲಿ ಇದ್ದಾರೆ, ಬೇಗನೆ ನಾವು ಈ ಡ್ರಮ್ಮನ್ನೆಲ್ಲ ತಗೊಂಡು ಹೊರಟೋಗ್ಬಿಡೋಣ ಅಂತ ಆ ವ್ಯಕ್ತಿಗಳು ಮಾತಾಡ್ತಾ ಇರ್ಬೇಕಾದ್ರೆ ಈ ಕಡೆ ಚಾರು ಆ ಮಾತನ್ನ ಕೇಳಿಸ್ಕೊಂಡು, ಅಂದ್ರೆ ಅವರು ಈ ಡ್ರಮ್ಮನ್ನೆಲ್ಲ ತಗೊಂಡ್ ಹೋಗ್ಬೇಕು ಅಂತ ಇಲ್ಲಿಗೆ ಬಂದಿರೋದು, ನಾನು ಹಾಗಾದ್ರೆ ಈ ಡ್ರಮ್ ಒಳಗಡೆ ಕೂತ್ಕೊಂಡಿದ್ರೆ ಇಲ್ಲಿಂದ ನಾನು ಆರಾಮಾಗಿ ಒಂದ್ಸರಿ ಹೊರಗಡೆ ಹೋಗ್ಬೋದು, ಅದಾದ ನಂತರ ಮಿಕ್ಕಿ ಏನ್ ಮಿಕ್ಕಿರೋ ಕೆಲ್ಸನ ಏನ್ ಮಾಡ್ಬೋದು ಅಂತ ಆಮೇಲೆ ಯೋಚನೆ ಮಾಡ್ಬೋದು ಅಂತ ಚಾರು ಒಂದ್ ಡ್ರಮ್ಮನ್ನ ಓಪನ್ ಮಾಡ್ಬಿಟ್ಟು ಅದ್ರೊಳಗಡೆನೆ ಕೂತ್ಕೊಂಡ್ ಬಿಡ್ತಾಳೆ. ಆಗ ವ್ಯಾನ್ ಇಂದ ಇಳಿದಿರೋರು ಮಾತ್ರ ಒಂದೊಂದೇ ಡ್ರಮ್ ಅನ್ನ ನೀಟಾಗಿ ಟೆಂಪೋದೊಳಗಡೆನೆ ಇಡ್ಕೊಂಡ್ ಬಿಡ್ತಾರೆ.
ಇನ್ನ ಒಂದ್ ಕಡೆ ವರುಣ್ ಬಂದ್ಕೊಂಡು, ಸಾಬ್ ನಾವು ಎಲ್ಲಾ ಕಡೆನೂ ಕೂಡ ಹುಡುಕಿ ಆಯ್ತು, ಆದ್ರೆ ಅವಳು ಮಾತ್ರ ಎಲ್ಲೂನು ಇಲ್ಲ, ನನ್ಗನ್ಸೋ ಪ್ರಕಾರ ಅವಳು ಇಲ್ಲಿಂದ ಎಸ್ಕೇಪ್ ಆಗ್ಬಿಟ್ಟಿದ್ದಾಳೆ ಅನ್ನ ಅನ್ನಿಸ್ತಾ ಇದೆ ಅಂತ ವರುಣ್ ಹೇಳ್ತಿರ್ಬೇಕಾದ್ರೆ, ಹಾಗಾದ್ರೆ ಅವಳು ನಮ್ಮನೆಗೆ ಯಾಕೆ ಅವಳು ನಮ್ಮನೆ ಒಳಗಡೆ ಬಂದಿದ್ದಾಳೆ ಅಂತ ಆಗ ಸಕ್ಸೇನ ಕೇಳ್ತಿರ್ಬೇಕಾದ್ರೆ, ಮೋಸ್ಟ್ಲಿ ಸಾಬ್ ಅವಳೇನಾದ್ರೂ ಫೈಲನ್ನ ಎತ್ಕೊಂಡು ಹೋಗಕ್ಕೆ ಬಂದಿದ್ದಾಳಾ ಅಂತ ಸಕ್ಸ್ ವರುಣ್ ಕೇಳಿದ ತಕ್ಷಣ ಆಗ ಸಕ್ಸೆನೆಗಂತೂ ಗಾಬರಿ ಆಗ್ಬಿಟ್ಟು ರೂಮಿಗೆ ಓಡ್ ಬಂದ್ ನೋಡ್ತಾನೆ. ಆಗ ಫೈಲೇನೆ ಅಲ್ಲಿರೋಲ್ಲ. ಆಗ ಮತ್ತೆ ಅವನು ಹೊರಗಡೆ ಬಂದ್ಕೊಂಡು, ವರುಣ್ ನೀನ್ ಹೇಳ್ತಾ ಇರೋದು ಕರೆಕ್ಟ್ ಆಗಿದೆ, ಅವಳು ಫೈಲ್ ಎತ್ಕೊಂಡು ಓಡೋಗ್ಬಿಟ್ಟಿದ್ದಾಳೆ, ಅವಳನ್ನ ಯಾವ್ದೇ ಕಾರಣಕ್ಕೂ ತಪ್ಪಿಸ್ಕೊಂಡು ಹೋಗಕ್ಕೆ ನಾವು ಬಿಡಬಾರ್ದು ವರುಣ್ ಅಂತ ಸಕ್ಸೇನ ಹೇಳ್ತಾ ಇರ್ತಾನೆ. ಇನ್ನ ಒಂದ್ ಕಡೆ ವ್ಯಾನ್ ಅವ್ರು ಮಾತ್ರ ಡ್ರಮ್ ಅನ್ನೆಲ್ಲ ನೀಟಾಗಿ ವ್ಯಾನ್ ನಲ್ಲಿ ಇರಿಸ್ಕೊಂಡು ಹಾಗೆ ಕರ್ಕೊಂಡು ಹೋಗ್ತಾ ಇದ್ರೆ, ಈ ಕಡೆ ಡ್ರಮ್ ಒಳಗಡೆ ಕೂತ್ಕೊಂಡು ಚಾರು ಮಾತ್ರ ಹೇಗಿದ್ರು ಆ ಮನೆಯಿಂದ ಹೊರಗಡೆ ಬಂದಿದ್ದಾಯ್ತು, ಇನ್ನ ಹೇಗಾದ್ರೂ ಮಾಡಿ ಈ ಡ್ರಮ್ ಇಂದ ಹೊರಗೆ ಹೇಗ್ ಬರೋದಂತ ಯೋಚನೆ ಮಾಡ್ಬೇಕು, ಹೇಗಾದ್ರೂ ಮಾಡಿ ಡ್ರಮ್ ಇಂದ ಹೊರಗಡೆ ಬರೋ ತರ ನೀನೇನೆ ಮಾಡ್ಬಿಡಪ್ಪ ಅಂತ ದೇವ್ರ ಹತ್ರ ಚಾರು ಬೇಡ್ಕೊಂತ ಇದ್ರೆ, ಆಗ ಆ ವ್ಯಾನ್ ಹಿಂದ್ಗಡೆಯಿಂದಾನೆ ಮುರಾರಿ ಮತ್ತೆ ರಾಮಾಚಾರಿನೂ ಕೂಡ ಬೈಕಲ್ಲಿ ಬರ್ತಾ ಇರ್ಬೇಕಾದ್ರೆ ಆಗ ವ್ಯಾನ್ ಇಂದ ಆಯ ತಪ್ಪಿಬಿಟ್ಟು ಒಂದು ಡ್ರಮ್ ಚಾರು ಕೂತ್ಕೊಂಡಿರೋ ಡ್ರಮ್ ಕೆಳಗಡೆ ಬಿದ್ದೋಗ್ಬಿಡುತ್ತೆ. ಆಗ ರಾಮಾಚಾರಿ ಜೋರಾಗಿ ವ್ಯಾನ್ ಅವರನ್ನ ಕೂಗ್ಬಿಟ್ಟು ನಿಲ್ಲಿಸ್ಬಿಡ್ತಾನೆ ವ್ಯಾನ್. ಆಗ ನೋಡ್ರಿ ಈ ತರ ಇವಾಗ ಒಂದ್ ಡ್ರಮ್ ಕೆಳಗಡೆ ಬಿದ್ದೋಗ್ಬಿಟ್ಟಿದೆ, ಯಾಕೆ ನಿಮ್ಗೆ ಗೊತ್ತಾಗಿಲ್ವಾ ಅಂತ ಆಗ ರಾಮಾಚಾರಿ ಕೇಳ್ಬಿಡ್ತಾನೆ. ಅದ್ ಸರಿ ಈ ಡ್ರಮ್ ಅಲ್ಲಿ ಏನಿದೆ ಅಂತ ಆಗ ಮುರಾರಿ ಕೇಳ್ತಿರ್ಬೇಕಾದ್ರೆ, ಸರ್ ಅದ ಕಂಪನಿ ವೇಸ್ಟೇಜ್ ಇದೆ, ಹಾಗಾಗಿ ಒಂದ್ ಡ್ರಮ್ ಕೆಳಗಡೆ ಬಿದ್ದೋಗಿರೋದು ಗೊತ್ತಾಗಿಲ್ಲ ಸರ್, ಸ್ವಲ್ಪ ಪ್ಲೀಸ್ ಹೆಲ್ಪ್ ಮಾಡ್ತೀರಾ ಇದನ್ನ ಎತ್ತಿ ಮೇಲ್ಗಡೆ ಇಡೋಕೆ ಅಂತ ಆಗ ವ್ಯಾನ್ ಅವರು ಕೇಳ್ತಿರ್ಬೇಕಾದ್ರೆ ಆಗ ಅಷ್ಟೇ ತಾನೇ ಅಂತ ಹೇಳ್ಕೊಂಡು ಮುರಾರಿ ಮತ್ತೆ ರಾಮಾಚಾರಿ ಎಲ್ರನ್ನೂ ಕೂಡ ಸೇರ್ಕೊಂಡು ಹಾಗೆ ಡ್ರಮ್ ಅನ್ನ ಮೇಲೆ ಎತ್ತಿಡಕ್ಕಂತ ಹೆಲ್ಪ್ ಮಾಡ್ತಿದ್ರೆ, ಈ ಕಡೆ ರಾಮಾಚಾರಿ ವಾಯ್ಸ್ ಅನ್ನ ಕೇಳಿಸ್ಕೊಂಡು ಚಾರುಗಂತೂ ತುಂಬಾನೇ ಶಾಕ್ ಇಂದ, ಹಾಗಾದ್ರೆ ಇದು ರಾಮಾಚಾರಿ ವಾಯ್ಸ್ ಅಲ್ವಾ ಬಂದಿರೋದು, ರಾಮಾಚಾರಿ ಅಂತ ಅನ್ಸುತ್ತೆ, ರಾಮಾಚಾರಿ ರಾಮಾಚಾರಿ ಅಂತ ಅವಳು ಡ್ರಮ್ ಒಳಗಡೆ ಇಂದಾನೆ ಕೂಗ್ತಾ ಇರ್ಬೇಕಾದ್ರೆ ಆಗ ಅವಳು ವಾಯ್ಸ್ ಮಾತ್ರ ಹೊರಗಡೆ ಇದ್ದವರಿಗೆ ಕೇಳಿಸೋದೇ ಇಲ್ಲ. ಆಗ ರಾಮಾಚಾರಿ ಹೆಲ್ಪ್ ನಿಂದ ಡ್ರಮ್ ಅನ್ನ ಎತ್ತಿ ಟೆಂಪೋದೊಳಗಡೆ ಇಟ್ಟಿದ ತಕ್ಷಣ ಆಗ thanks sir ಅಂತ ಹೇಳ್ಕೊಂಡು ಅವ್ರು ಅಲ್ಲಿಂದ ಹೊರಟೋಗ್ಬಿಡ್ತಾರೆ. ಆಗ ಮುರಾರಿ ಮಾತ್ರ, ಅಲ್ಲ ಕಣೋ ರಾಮಾಚಾರಿ, ನನ್ಗೆ ಒಂದು ಡೌಟ್ ಆಗ್ತಾ ಇದೆ, ಡ್ರಮ್ ಒಳಗಡೆ ಯಾರೋ ಇದಾರಂತ ಅನಿಸ್ತಾ ಇದೆ, ಯಾರೋ ಓಡಾಡ್ತಿರೋ ತರ ಸೌಂಡ್ ಕೇಳಿಸ್ತಾ ಇತ್ತು ಕಣೋ ನನ್ಗೆ ಅಂತ ಮುರಾರಿ ಹೇಳ್ತಿರ್ಬೇಕಾದ್ರೆ, ಏಯ್ ಏನೋ ನೀನ್ ಮಾತಾಡ್ತಾ ಇರೋದು, ಅವ್ರೇನೆ ಹೇಳಿಲ್ವಾ ಇದು ಕಂಪನಿ ವೇಸ್ಟೇಜ್ ಅಂತ, ಅದು ಅಲ್ಲದೆ ಅದು ಕಂಪನಿ ಗಾಡಿ, ಕಂಪನಿ ಲೋಗೋ ಬೇರೆ ಇದೆ ಆ ಡ್ರಮ್ ಮೇಲೆ, ನೋಡ್ ಸುಮ್ನೆ ನೀನ್ ಏನೇನೋ ಊಹೆ ಮಾಡ್ಕೊಂಡ್ ಮಾತಾಡ್ತಾ ಇದೀಯಾ, ನಡಿ ನಡಿ ನಮ್ಗೆ ಇವಾಗ ಚಾರು ಮೇಡಮ್ ಹೇಗಿದ್ದಾರೋ ಎಲ್ಲಿದ್ದಾರೋ ನಾವು ಅವ್ರನ್ನ ಹುಡ್ಕೋದು ತುಂಬಾನೇ ಮುಖ್ಯ ಅಂತ ಹೇಳ್ಕೊಂಡು ಮುರಾರಿನ ಕೂರಿಸ್ಕೊಂಡು ಅಲ್ಲಿಂದ ಹೊರಟೋಗ್ಬಿಡ್ತಾನೆ ರಾಮಾಚಾರಿ. ಇಲ್ಲಿಗೆ ಈ ಸಂಚಿಕೆ ಮುಕ್ತಾಯವಾಗುತ್ತೆ. ವಿಡಿಯೋ ನೋಡಿದ್ದಕ್ಕಾಗಿ ಧನ್ಯವಾದ.